ಸುಮಾರು ಒಂದು 30 ವರ್ಷ ಕಳೆದರೂ ಕೂಡ ಕೋಲಿ ಸಮಾಜಕ್ಕೆ STಯಲ್ಲಿ ಸೇರ್ಪಡೆ ಮಾಡ್ತಕ್ಕಂಥ ಕೆಲಸ ಇಲ್ಲಿವರೆಗೂ ಆಗಿಲ್ಲ. ಎಲ್ಲ ಸರ್ಕಾರಗಳು ಬಂದೋದು ಇವತ್ತ ಅವಾಗ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ಕೆಲವರು ನಮ್ಮವರೇ ಕಿಡಿಗೇಡಿಗಳು ಸೇರ್ಕೊಂಡು ಇವತ್ತ ಈ ಸಮಾಜಕ್ಕೆ ಹಿಂದಿನ ಮೇಲೆ ಏನು ಚೂರಿ ಹಾಕ್ತಕ್ಕಂಥವ್ರು ಇರ್ತಾರಲ್ಲ, ಅಂಥವ್ರಿಂದ ಅಲ್ಲಿ ಹಿಡಿದು ಇಲ್ಲಿವರೆಗೂ ನಮ್ಮ ಸಮಾಜಕ್ಕೆ ಬೆನ್ನಿ ಚೂರಿ ಹಾಕೊಂತಾನೆ ಬಂದಾರ. ಅದಕ್ಕೆ ಇವತ್ತು ನಾವು ಎಷ್ಟೇ ಹೋರಾಟ ಮಾಡಿದ್ರು, ಎಷ್ಟೇ ಸಮಾಜ ಸಂಘಟನೆ ಮಾಡಿದ್ರು ಕೂಡ ಈ ಸಮಾಜಕ್ಕೆ ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಯಾವಾಗೋ ನಾವು ಬಲಿಷ್ಠ ಆಗಬೇಕಾಗಿತ್ತು. ಇಲ್ಲಿವರೆಗೂ ಕೂಡ ನಮ್ಮ ಸಮಾಜಕ್ಕೆ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಇದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ, ಕೆಲವರು ನಮ್ಮ ಸಮಾಜದ ಕೆಲವು ಮುಖಂಡರು ಇದರಲ್ಲಿ ಶಾಮೀಲಾಗಿರ್ತಾರೆ. ಅದಕ್ಕೆ ನೀವು ಅರ್ಥ ಮಾಡ್ಕೋರಿ, ಎಲ್ಲಿವರೆಗೂ ನಾವೆಲ್ಲರೂ ಒಗ್ಗಟ್ಟಾಗಿ ಇರಂಗಿಲ್ಲ, ನಮ್ಮ ಸಮಾಜಕ್ಕೆ ಯಾವುದೇ ನ್ಯಾಯ ಸಿಗಲ್ಲ. ಇವತ್ತು ನಾವಿಲ್ಲಿ ಒಂದು ಕೂಡ್ಬೇಕು, ಒಗ್ಗಟ್ಟಾಗಬೇಕು, ಸಮಾಜ ಬೇಡಿಕೆ ಈಡೇರಿಸ್ಕೋಬೇಕಂತ ನಾವಿಲ್ಲಿ ಮಾಡಿದ್ರೆ ಒಂದು ಗುಂಪಲ್ಲಿ ವಿರೋಧ ಮಾಡ್ತಕ್ಕಂಥ ಕೆಲಸ ಮಾಡ್ತದ. ಅದಕ್ಕೆ ಅದು ಆಗಬಾರ್ದು ಅನ್ನೋ ಕಾರಣಕ್ಕೆ ಅರ್ಥ ಮಾಡ್ಕೋರಿ. ಸಮಾಜಕ್ಕೆ ನ್ಯಾಯ ಸಿಕ್ಕಿತು ಅಂತಂದ್ರೆ, ಸಮಾಜಕ್ಕೆ STಯಲ್ಲಿ ಸೇರ್ಪಡೆ ಆಯಿತು ಅಂತಂದ್ರೆ ಇಡೀ ಸಮುದಾಯ ಉದ್ಧಾರ ಆಗುತ್ತದ. ಇವತ್ತು ನಾವು ನೋಡ್ತಾ ಇದ್ದೀವಿ, ತಳವಾರ ಸಮುದಾಯದವರು ಇವತ್ತು ಅವ್ರು ST ಆದರು, ಈ ಸದ್ದ ಅವ್ರಿಗೆ ಏನೇನು ಬೆನಿಫಿಟ್ ಅವ ಅನ್ನೋದು ಅವರಿಗೆ ಕೇಳಿರ್ಬೇಕಾದ್ರೆ ಗೊತ್ತಾಗ್ತದೆ. ಇವತ್ತು ನಮ್ಮ ಸಮಾಜ ಎಲ್ಲದ, ನಾವೇನು ಮಾಡ್ಲಕತ್ತೀವಿ, ನಮ್ಮ ಮುಖಂಡರು ಯಾವ ದಾರಿಯಾಗ ಹೋಗ್ಲಕತ್ತಾರ ಅನ್ನೋದ್ರ ಬಗ್ಗೆ ನಾವು ಬಹಳಷ್ಟು ಅರ್ಥ ಮಾಡ್ಕೋಬೇಕಾಗ್ಯದ. ನಾವು ಬರೇ ಈ ಕಾರ್ಯಕ್ರಮ ಸಭೆ ಸಮಾರಂಭ ಮಾಡೋದ್ರ ಜೊತೆಗೆ ಏನು ಮಾಡಿದ್ರೆ ನಾವು ಉದ್ಧಾರ ಆಗ್ತೀವಿ ಅಂತಕ್ಕಂಥ ವಿಚಾರಗಳನ್ನು ನಮ್ಮಲ್ಲಿ ಬೇಕು. ಹೊಟ್ಟೆ ಕಿಚ್ಚು ಮೊದಲು ಬಿಡಬೇಕು. ಎಲ್ಲಿ ತನಕ ನಮ್ಮ ಸಮಾಜಕ್ಕೆ ಹೊಟ್ಟೆ ಕಿಚ್ಚಿರ್ತದೆ ಯಾರೂ ಉದ್ಧಾರ ಆಗಲ್ಲ. ನೀವು ಯಾರೂ ರಾಜಕೀಯವಾಗಿ ಬೆಳೆಯೋದಿಲ್ಲ, ಸಂಘಟಿತರೂ ಆಗಲ್ಲ. ಒಂದು ಸಂಘಟನೆ ಏನಾದರೂ ಮಾಡ್ಬೇಕಂತ ತಯಾರಾದ್ರೆ ಇನ್ನೊಂದು ಸಂಘಟನೆ ಅದಕ್ಕೆ ವಿರೋಧ ಮಾಡ್ತಕ್ಕಂಥ ಕೆಲಸ ನಮ್ಮ ಸಮಾಜ ಭಾಳ ನಡೆದವು. ಅದಕ್ಕೆ ಎಲ್ಲಿವರೆಗೂ ಯಾರು ವಿರೋಧ ಮಾಡ್ತಾರ ಅಂಥವ್ರಿಗೆ ಎದೆ ಮೇಲೆ ಹಂಗೆ ಹಿಡಿದು ಯಾಕೋ ಮಗನ ನಿಂದನ ಕಡ್ಲಿಕ್ಕತ್ತ ಅಂತ ಕೇಳಿದಾಗ ಮಾತ್ರ ಈ ಸಮಾಜ ಉದ್ಧಾರ ಆಗಕ್ಕೆ ಸಾಧ್ಯ ಅದಾವ.
ಬಂಧುಗಳೇ, ಕೋಲಿ ಸಮಾಜ ಅನ್ನೋದು ಅತ್ಯಂತ ಒಂದು ಬಲಿಷ್ಠ ಸಮಾಜ. ಇವತ್ತಿನ ದಿವಸ ಗುಲ್ಬರ್ಗದಾಗ ನಾವು ಯಾವ ರೀತಿ ಒಂದು ಹೋರಾಟಕ್ಕಾಗಲಿ, ಒಂದು ಸಭೆಗಳಾಗಲಿ, ಒಂದು ST ಹೋರಾಟ ಆಗಲಿ ಅತ್ಯಂತ ಮುಂಚೂಣಿಯಲ್ಲಿ ಇರೋದಕ್ಕೆ ಕಾರಣ ನಾವು ಬಲಿಷ್ಠ ಸಮಾಜ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ ಬಲಿಷ್ಠ ಸಮಾಜ ಇವತ್ತಿನ ದಿವಸ ಗುರುತಿಸ್ಲಿಕ್ಕೆ ಕಾರಣ ಯಾರಪ್ಪ ಅಂತಂದ್ರೆ ಪ್ರಪ್ರಥಮವಾಗಿ ವಿಠಲ್ ಹಿರೂರಪ್ಪ. ಅಂಥ ವಿಠಲ್ ಹಿರೂರನ್ನ ನಾವು ನೆನಪಿಸಿ ಇವತ್ತಿನ ದಿವಸ ಈ ಹೋರಾಟಗಳಿಗೆ ಕೈ ಜೋಡಿಸ್ಬೇಕಾಗ್ತದ. ಆ ನಂತರ ಹೋರಾಟಕ್ಕೆ ಇನ್ನೊಬ್ಬರು ಬರೋರು ಬಾಬುರಾವ್ ಚಿಂಚನ್ಸೂರವರು.
ಅವರು ಇವತ್ತಿನ ದಿವಸ ಏನು ಮಾಡ್ಲತ್ತಾರ, ಏನು ಮಾಡ್ತಿದ್ದಾರ ಅನ್ನೋದು ಖಬರ್ ಅವ್ರಿಗೂ ಇಲ್ಲ, ಸಮಾಜಕ್ಕೂ ಇಲ್ಲ. ಅವರು ಒಂದು ರಾಜಕೀಯವಾಗಿ ಅವರು ಸಮಾಜವನ್ನು ದುರುಪಯೋಗ ಪಡಿಸ್ಕೊಂಡು ಇವತ್ತಿನ ದಿವಸ ಅವರು ಎಲ್ಲಿರ್ಬೇಕಲ್ಲಿ ಅದಾರ. ತದನಂತರ ಇವತ್ತಿನ ದಿವಸ ಬಲಿಷ್ಠ ನಾಯಕ ಹೊರಹೊಮ್ಮಲತ್ತಾರ ವಿಠ್ಠಲ್ ಆದ ನಂತರ ಅಂತಂದ್ರೆ ತಿಪ್ಪಣ್ಣಪ್ಪ ಕಮಕನೂರವ್ರು. ಅಂಥ ಶಕ್ತಿ ಹೊರಗೆ ಬರ್ಲಾಕತ್ತದ, ಅಂಥ ಶಕ್ತಿ ತುಳಿಬೇಕಂತೇಳಿ ಬೇರೆಯವ್ರು ಯಾರೂ ಅದಕ್ಕೆ ಕೈ ಜೋಡಿಸ್ತಾ ಇಲ್ಲ, ನಮ್ಮ ಸಮಾಜದವರೇ ಕೈ ಜೋಡಿಸ್ತಾ ಇದ್ದಾರೆ. ಈ ಏನು ತುಳಿತಾ ಅಂತ ಶಕ್ತಿ ನಮ್ಮ ಸಮಾಜದಾಗ ಇದೇನು ಫಸ್ಟ್ ಆಗ್ತಾ ಇಲ್ಲ, ಮೊದಲೆಲ್ಲ ಹಾಕೋತ ಬಂದಿದೆ, ಈಗಲೂ ಆಗ್ತಾ ಇದೆ. ಆದರೆ ಇದಕ್ಕೆ ನಾವು ಯಾರೂ ಎದೆ ಕೊಟ್ಟು ಅಂಜದೆ ಎದೆ ಕೊಟ್ಟು ಮುಂದೆ ನುಗ್ಗಂಥ ಕೆಲಸ ನಮ್ಮ ಯುವಕರ್ಲಿಂತ ಆಗಬೇಕು. ನಾವು ಯುವಕರು ಯಾವಾಗ ಇವತ್ತಿನ ದಿವಸ ನಾವು ತೊಡೆ ತಟ್ಟಿ ನಿಂತೇವಪ್ಪ ಅಂತಂದ್ರೆ ಬರ್ತಕ್ಕಂಥ ದಿನಗಳಲ್ಲಿ ಯಾರೂ ವಿರೋಧ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಬಂಧುಗಳೇ, ಇದಕ್ಕೆ ನಮಗೆ ಹೆಚ್ಚಿನ ಪ್ರಚಾರ ಅವಶ್ಯಕತೆ ಇದೆ. ಹರೊಂದು ಹಳ್ಳಿ, ಹರೊಂದು ತಾಲೂಕು, ಹರೊಂದು ಜಿಲ್ಲಾ, ಇದು ಕೇವಲ ಗುಲ್ಬರ್ಗ ಜಿಲ್ಲಾಕ್ಕೆ ಅಷ್ಟೇ ಸೀಮಿತ ಇಲ್ಲ. ಇದು ಕರ್ನಾಟಕ ರಾಜ್ಯಾದ್ಯಂತ ಒಂದು ದೊಡ್ಡ ಸಮಾವೇಶ ಆಗುವಂಥ ಒಂದು ಉದ್ದೇಶ ಇದೆ. ದಯಮಾಡಿ ಎಲ್ಲರೂ ಸಹಕರಿಸಬೇಕು. ಈ ಸಮಾಜಕ್ಕೆ ನಾವು ಬೇರೆ ಬೇರೆ ಮಾಡಿ ತುಕಡಿ ತುಕಡಿ ಮಾಡಿ ವಿಂಗಡಿಸಿ ನೋಡುವಂಥ ಕೆಲಸ ನಮ್ಮ ನಿಮ್ಲಿಂತ ಆಗ್ಬಾರ್ದು.
ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರವರ ನೇತೃತ್ವದಲ್ಲಿ ಇವತ್ತು ರಾಜ್ಯ ಮಟ್ಟದ ಕೋಲಿ ಸಮಾಜದ ಬೃಹತ್ ಸಮಾವೇಶವನ್ನು ಇವತ್ತು ನಾವು ಕಲಬುರಗಿ ನಗರದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಸಮಸ್ತ ಸಮಾಜ ಬಂಧುಗಳು, ಮುಖಂಡರುಗಳು, ಕಾರ್ಯಕರ್ತರು, ಕರ್ನಾಟಕ ರಾಜ್ಯದ 31 ಜಿಲ್ಲೆಯ ಸಮಾಜದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಮುಖಂಡರುಗಳು ಮತ್ತು ಪ್ರತಿಯೊಂದು ತಾಲೂಕಿನ ಎಲ್ಲ ನನ್ನ ಸಮಾಜದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಕೂಡಿಕೊಂಡು ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು 1996 ಹಿಡ್ಕೊಂಡು ಸನ್ಮಾನ್ಯ ಶ್ರೀ ವಿಠ್ಠಲ್ ಹೇರೂರ ನೇತೃತ್ವದಲ್ಲಿ ಈ ಸಮಾಜವನ್ನು ಅಂಬಿಗರ ಚೌಡಯ್ಯನವರ ಜಯಂತಿ ಮಾಡುವ ಮುಖಾಂತರ ಸಮಾಜವನ್ನು ಬಡಿದೆಬ್ಬಿಸಿ ಇವತ್ತು ಅಂಬಿಗರ ಚೌಡಯ್ಯ ಯಾರಂತ ನಮಗೆ ಮೊದಲು ಗೊತ್ತಿರಲಿಲ್ಲ ಬಂಧುಗಳೇ. ಈ ಅಂಬಿಗರ ಚೌಡಯ್ಯನ ನಮ್ಮ ಗುರು, ಭಾಳ ಜನ ನಿಮ್ಗೆ ಅಂಬಿಗರ ಚೌಡಯ್ಯ ನಿಮಗೆಲ್ಲ ಸಮಾಜಕ್ಕೆ ಗುರುನೇ ಇಲ್ಲ ಅಂತಿದ್ರು. ಆ ಗುರುವನ್ನು ಹೊರಗೆ ತರಬೇಕಾದ್ರೆ ಸನ್ಮಾನ್ಯ ಶ್ರೀ ವಿಠ್ಠಲ್ ಹೇರೂರು ಭಾಳ ತುಂಬ ಕಷ್ಟಪಡಬೇಕಾಯಿತು.
ಪ್ರತಿಯೊಂದು ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಮಾಡುವ ಮೂಲಕ ಈ ಕೋಲಿ ಸಮಾಜವನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯಲ್ಲಿ ಹಿಂದುಳಿದಿದ್ದು, ಈ ಸಮಾಜವನ್ನು ಎಲ್ಲ ರೀತಿಯಲ್ಲಿ ಮುಂದೆ ಬರಬೇಕಾದ್ರೆ ಅಂಬಿಗರ ಚೌಡಯ್ಯನ ವಚನಗಳ ಮುಖಾಂತರ ಈ ಸಮಾಜವನ್ನು ಎದ್ದು ಏಳುವ ಕೆಲಸ ಸನ್ಮಾನ್ಯ ಶ್ರೀ ವಿಠ್ಠಲ್ ಹೇರೂರು ಮಾಡಿದ್ರು.
ಈಗ ಏನಾಗ್ಯದಪ್ಪ ನಮ್ಮ ಸಮಾಜ ಅಂದ್ರೆ ಯಾರೂ ಏನು ಈ ಸಮಾಜ ಅಂದ್ರೆ ಯಾರೂ ಅಂಜಿಕಿಲ್ಲ. ಏನು ಹೇಳ್ತಾರೆ, ನಾವು ಒಂದು 4 ಕೋಟಿ 5 ಲಕ್ಷ ಜನ ವೋಟರ್ಸ್ ಇವ್ರಿ. ನಮ್ಮ ಸಮಾಜದವ್ರಿಗೆ ಏನೋ ಒಂದು ಯಾವತ್ತೂ ಒಂದು ಏನೋ ಸಿಗಲಾಗ್ಯದ. ನಮ್ಗೆ ಕರೆಕ್ಟಾಗಿ ನಮ್ಗೆ ನಮ್ಮ ಸಮಾಜದವ್ರಿಗೆ ನಾಯಕರಿಗೆ ಗುರುತಿಸಿ ನಮ್ಗೆ ಯಾರೋ ಸ್ಥಾನಮಾನ ಕೊಡೋಲ್ಲ ಅಂತ ಹೇಳ್ತಾರ. ಬಂಧುಗಳೇ, ಈ ನಮ್ಮ ಗುಲ್ಬರ್ಗ ಜನರ ನಗರದಾಗೆ 10-15 ಸಾವಿರ ನಾವು ಒಗ್ಗಟ್ಟಿಲ್ಲ ಅಂದ್ರೆ ನಮ್ಗೆ ಯಾರೂ ಏನೂ ಮಾಡಲ್ಲ. ಯಾಕಂದರೆ ನಾವು ಈ ಸಮಾಜ ಹೊಡೆದ್ರೆ ಚಿದ್ರ ಚಿದ್ರ ಅಂತ ಈ ರಾಜಕೀಯ ಪಕ್ಷದ್ರೆ ಗೊತ್ತಾಗ್ಯದ ಆಲ್ರೆಡಿ. ಈ ನಾವು ನಮ್ಮಲ್ಲಿ ಹೊಚ್ಚಗಿಟ್ಟಿ ಭಾವನೆ ಭಾಳ ಅದ. ಈ ನಮ್ಮ ಹೊಚ್ಚಗಿಟ್ಟಿ ಭಾವನೆ ಒಬ್ಬರು ಮುಂದೆ ಹೊರತ್ರ ಕೈ ಹಿಡಿಯ ಬಂದು ಜಗ್ಗ ಬಂದು ಭಾಳ ಅದ. ಏನೋ ಹಿಂದಕ್ಕೆ ಒಂದು ಅಮೇರಿಕನ್ ಎಡಿ ಇದ್ದು ಅಂತವು, ಆ ಎಡಿ ಒಂದಕ್ಕೊಂದು ಒಂದಕ್ಕೆ ಮ್ಯಾಗ ಬಂದಂತ ಈಗ ನಮ್ಮ ಇಂಡಿಯನ್ ಎಡಿ ಪಾಳಿ ಬಂತತ್ತ. ಇವು ಇಂಡಿಯಾ ನಮ್ಮ ಸಮಾಜ ಹೆಂಗಂದ್ರೆ ಇಂಡಿಯನ್ ಎಡಿಗಳಿದ್ದಂಗೆ ಆಗ್ಯದ. ಈಗ ನಾವು ಒಬ್ರು ಮ್ಯಾಗ ಹೋತ್ರ ಒಬ್ರು ಚಳ ಹಿಡ್ಸೋಗ್ತಾರೆ. ಈ ರೀತಿ ಆದಾಗ ನಾವು ಹೆಂಗೆ ಇದು ಮಾಡಕ್ಕೆ ಸಾಧ್ಯ ಅದ್ರಿ? ನೀವು ಹಿರಿಯರು ಮುಖಂಡರು ನಮಗೆ ನೀವು ತಪ್ಪು ತಿಳಿಸಿ ಹೇಳ್ಬೇಕು, ಏ ಮಗನ ಇದು ತಪ್ಪು ಮಾಡತ್ತೀವಿ, ಈ ದಾರಿ ಸರಿ ಇಲ್ಲ, ಈ ದಾರಿ ನಡಿ ಅಂತ. ಅವ್ರು ಏನೋ ಏನು ತಿಳಿದು ಮಾಡಿರೋ ಏನೋರು. ನಾವು ಮೊದಲೇ ನಮ್ಗೆ ಹೇಳಿದ್ರು ಒಂದು ಗುಲ್ಬರ್ಗದಾಗ ಒಂದು ದೊಡ್ಡ ರಾಜ್ಯ ಮಟ್ಟದ ಸಮಾವೇಶ ಮಾಡಮಂತ ಈಗಿನ ವಿಧಾನ ಪರಿಷತ್ ಸದಸ್ಯರಾದಂಥ ತಿಪ್ಪಣ್ಣಪ್ಪ ಕಮಕನೂರು ಸಾಹೇಬರು ನಮಗೂ ನಮ್ಮ ಹರಳವ್ರಿಗೆ ಬೂದಿಳವ್ರಿಗೆ ಎಲ್ಲ ಅಷ್ಟು ಜನ ಇದ್ದರು. ನೋಡಿ ಸರ್, ಈ ರಾಜ್ಯ ಮಟ್ಟದ ಸಮಾವೇಶ ಮಾಡ್ಬೇಕಾದ್ರೆ ಒಂದು ಪೂರ್ವ ಸಭೆ ಕರಿಬೇಕು. ಪೂರ್ವ ಸಭೆ ಕರೆದು ಎಲ್ಲ ಇದು ನಮ್ಮ ಕೋಲಿ ಸಮಾಜದಿಂದ ರಾಜ್ಯ ಮಟ್ಟದ ಸಮಾವೇಶ ಮಾಡ್ತೀವಿ. ಇದು ನಾವು JDS ಅಲ್ಲ, ಕಾಂಗ್ರೆಸ್ ಅಲ್ಲ, BJP ಅಲ್ಲ, ಪಕ್ಷಾತೀತವಾಗಿ ಒಂದು ಸಮಾಜ ಮಾಡಿದಾಗ ಒಂದು ರಾಜ್ಯ ಮಟ್ಟದ ಸಮಾವೇಶ ಯಶಸ್ವಿಗೊಳಿಸೋದು ಅಂತ ಹೇಳಿದಾಗ, ಆಯ್ತಪ್ಪ ನೀವು ಹ್ಯಾಂಗಂತೀರ ಹಂಗೆ ನೀವೇ ಕರೀರಿ ಮೀಟಿಂಗ, ನೀವು ಹ್ಯಾಂಗಂತೀರ ಹಂಗೆ ಮಾಡಮಂತ ಹೇಳಿದ್ರು. ಪಾಪ ಅವ್ರಿಗೆ ಏನಾಯಿತು ಏನು ಸುದ್ದಿ ಒಮ್ಮನಿಗೆ ಅವರು ಪ್ರೆಸ್ ಮೀಟ್ ಮಾಡಿದ್ರು. ನಮಗೂ ಏನು ಅದು ಏನೂ ಹೇಳಿಲ್ಲ, ಅದು ಪ್ರೆಸ್ ಮೀಟ್ ಬಗ್ಗೆ ಇದ್ದಿದ್ದು. ಈಗ ಮತ್ತು ಅದು ಒಂದು ಪ್ರತಿಕ್ರಿಯೆ ಕೊಡತ್ರ ಅವರು, ಏನ್ರಿ ಇದು ಏಕಪಕ್ಷ ಮಾಡತನ ತಿಪ್ಪಣ್ಣಪ್ಪ ಕಾಮಕನೂರವರು ಅಂತ ಹೇಳಿದ್ರು. ಏಕಪಕ್ಷ ರಾಜಕೀಯ ಏನಂತ ನನಗೂ ಗೊತ್ತಾಗಿಲ್ಲ ತನ, ಅವ್ರು ಯಾಕೆ ಏನಂದ್ರು ಏನೋ ಗೊತ್ತಿಲ್ಲ. ಅದಕ್ಕೆ ಬಂದಗಳೇ ಅವರು ನಮ್ಮ ಅಣ್ಣ ತಮ್ಮಂದ್ರ, ನಾವು ಕೋಲಿ ಸಮಾಜದ ಒಂದೇ ತಾಯಿ ಮಕ್ಕಳಿದ್ದಂಗೆ. ಅದಕ್ಕೆ ನೀವು ನಿಮ್ಮ ನಿಮ್ಮ ಬ್ಯಾಳಿ ಮೈಸೂರು ಸಲಕ ಈ ಸಮಾಜ ಹೊಡಿತಕ್ಕಂಥ ರೀತಿಯಾಗಿ ನೀವು ನಡಿಕೊಳ್ಳೋದು ಅಂತೇಳಿ ಆ ನನ್ನ ಸೋದರಿ ನಾನು ವಿನಂತಿಸುತ್ತಾ.
ಹೈದರಾಬಾದ್ ಕರ್ನಾಟಕದಲ್ಲಿ ಕೋಲಿ ಸಮಾಜ ಹೆಚ್ಚಿಗೆ ಇರೋದ್ರಿಂದ ಯಾವ ಮುಖ್ಯ ಜಾತಿಗಳಿದಾವೆ ಆ ಜಾತಿಗಳನ್ನು ಕೂಡ ಏನು 39 ಪರ್ಯಾಯ ಪದಗಳು ಜಾತಿಗಳ ಹೆಸರು ಹೇಳಕತ್ತಾರ. ಅದರ ಪರ್ಯಾಯ ಪದಗಳು ಯಾವ್ಯಾವ ಅವ ಆ ಭಾಗಕ್ಕೆ ಮೊದಲು ಅದು ಕ್ಲಿಯರ್ ಆಗಂತ ಮಾಡಿದ್ರೆ ಇವತ್ತಿನ ದಿವಸ ನಮ್ಮ ಭಾಗಕ್ಕೆ ಅನುಕೂಲ ಆಗ್ತದ. ಇವಾಗ ನೋಡ್ರಿ, STದಾಗ ನಾವು ಏನು ತಳವಾರ ಸಮುದಾಯ ಹೋಗ್ಯದ, ಆ ಸಮಾಜಕ್ಕೆ ನೋಡ್ರಿ ಹಿಂದುಳಿದ ವೆಹಿಕಲ್ಗಳು ಇರ್ಬೋದು, ಅವರಿಗೆ ST ಈ ಲೋನ್ಗಳು ಆಗ್ಬೋದು ಅಂತ ಭಾಳ ಈಸಿಯಾಗಿ ಸಿಗ್ಲಕತ್ತಾವ. ಅದೇ ರೀತಿ Kabbaliga Koli ಕಬ್ಬಲಿಗ ಜನಾಂಗದವರು ಹೆಚ್ಚಿನ ಭಾಗ ಇರೋದ್ರಿಂದ ತಾವು ಕೂಡ ಈ ಒಂದು ಸಮಾಜಕ್ಕೆ ಬೆಂಬಲ ಮಾಡ್ರಿ. ಯಾಕಂದ್ರೆ ಹಿರಿಯರು ತಾವು ಈಗ ಎಲ್ಲೇ ಕೂತಿರಿ 25ನೇ ತಾರೀಕಿಗೆ 9ನೇ ತಾರೀಕು ಕಮಕನೂರು ಸಾಹೇಬರು ತಾವು ಕೂಡ ಆಹ್ವಾನ ಮಾಡ್ತಾರೆ ಪೂರ್ವಭಾವಿ ಸಭೆಗೆ, ತಾವೆಲ್ಲರೂ ಆಗಮಿಸಿ. ಯಾಕಪ್ಪ ಅಂದ್ರೆ ನಾವು ಯುವಕರು ತಮಗೆ ನಾವೆಲ್ಲರೂ ಕೈ ಜೋಡಿಸಿ ಮಾಡ್ಲಕತ್ತೀವಿ. ಇದು ಒಡೆಯಂಥ ಸಮಾಜ ಆಗ್ಬೋದು, ಕೂಡುವಂಥ ಸಮಾಜ ಆಗಬೇಕು ಅಂತೇಳಿ ನಾನು ಒಂದು ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೋತೀನಿ. ಅದೇ ರೀತಿ ಇವತ್ತು ಈ ಸಮಾವೇಶ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಶಕ್ತಿ ಬಲಿಷ್ಠ ಮಾಡಿದೆವಪ್ಪ ಅಂದ್ರೆ ತಿಪ್ಪಣ್ಣಪ್ಪ ಕಮಕನೂರಿಗೆ MLCನೂ ಮಾಡ್ರ, ನಾಳೆ ಮಿನಿಸ್ಟರ್ ಮಾಡೋಂಥ ಅವಕಾಶವೂ ಕೂಡ ಇದೇ ಒಂದು NV ಮೈದಾನ ಮುಖಾಂತರ ನಿಂತೆ ಹೋಗಕ್ಕೆ ಆಗ್ತದಂತ ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಬೇರೆ ಯಾರೂ ಇಲ್ಲ ಕರ್ನಾಟಕದಾಗ ನಮ್ಮ ಧ್ವನಿ ಈ ಒಂದು ಅಸೆಂಬ್ಲಿಯಲ್ಲಿ ಮಾತಾಡ್ಬೇಕಾದ್ರೆ ತಿಪ್ಪಣ್ಣಪ್ಪ ಕಮಕನೂರಿಗೆ ಬಿಟ್ಟರೆ ಮತ್ತೊಬ್ಬ ವ್ಯಕ್ತಿ ನಮ್ಮ ಸಮಾಜದ ಪ್ರತಿನಿಧಿ ಯಾರೂ ಇಲ್ಲ. ಅದು ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. ಭಾಳ ಮಂದಿಗೆ ವೈಯಕ್ತಿಕ ರಾಜಕೀಯದಾಗ ಏಳು ಬೀಳು ಇದ್ದೇ ಇರ್ತಾವೆ, ಅದು ನಾವು ಅದು ಮನಸ್ಸಿನಾಗ ಇಟ್ಕೊಳ್ಳಾರ್ದು. ಇವತ್ತು ಸಮಾಜ ಒಗ್ಗೂಡಿಸುವಂಥ ಕೆಲಸ ಒಂದು ವಿಠಲ್ ಹೇರು ಆದ ನಂತರ ರಾಜ್ಯ ಮಟ್ಟದ ಸಮಾವೇಶ ಮೈದಾನ NV ground ಮೈದಾನದಾಗ 25ನೇ ತಾರೀಕು ಇಟ್ಟಾರ. ಆ ಸಮಾವೇಶ ಯಶಸ್ವಿಗೊಳಿಸಬೇಕು. ಎಲ್ಲ ನಮ್ಮ ಜಿಲ್ಲೆಗಳಲ್ಲಿ ತಾವು ತಮ್ಮ ತಮ್ಮ ರಿಲೇಷನ್ಗಳಲ್ಲಿ ಎಲ್ಲರಿಗೂ ಕೂಡ ಹೇಳಿ ಹೆಣ್ಣು ಗಂಡು ಯುವಕರಿಗೆ ಕರೆತಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಈ ಒಂದು ಕಾರ್ಯಕ್ರಮದ ಮುಖಾಂತರ ಹೇಳಿ.
ರಾಜ್ಯ ಮಟ್ಟ ಸಮಾವೇಶ ಫಸ್ಟ್ ವಿಠಲ್ ಹೇರೂರು ಆದ್ಮೇಲೆ ಸೆಕೆಂಡ್ ಇವು ಕಮಕನೂರ್ ಸಾಹೇಬ್ರು ಮಾಡ್ತಾ ಇದ್ದಾರೆ. ಮೊದಲು ವಿಠಲ್ ಹೇರೂರು ಒಂದೇ ಕೂಗು, ಖಾಲಿ ಗುಲ್ಬರ್ಗ ಚಲೋ ಅಂತ ಬರೀತಿದ್ರು ಬೋರ್ಡ್ ಮೇಲೆ. ಈಗೆಲ್ಲ ಮೊಬೈಲ್ ಬಂದಾವ, ವಾಟ್ಸಪ್ ಬಂದಾವ, ಫೇಸ್ಬುಕ್ ಬಂದಾವ, ಟ್ವಿಟರ್ ಬಂದಾವ, ಎಲ್ಲ ಬಂದಾವ. ಬಟ್ ಈಗ ಹಂಗಿಲ್ಲ. ಈಗ ಮೊದಲು ಗುಲ್ಬರ್ಗ ಚಲೋ ಅಂದ್ರೆ ಲಕ್ಷಾಂತರ ಜನ ಬರ್ತಿದ್ರು. ಈಗ ಏನಿಲ್ಲ, ಈಗ ತಮ್ಮವರು ನಮಗೆ ವಿರುದ್ಧ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಆದ ಕಾರಣ ಎಲ್ಲ ಪಕ್ಷಪಾತವನ್ನು ಬಿಟ್ಟು ಇವತ್ತು BJP ಆಗಲಿ, ಕಾಂಗ್ರೆಸ್ ಆಗಲಿ, JDS ಆಗಲಿ, ಎಲ್ಲ ಪಕ್ಷಪಾತ ಬಿಟ್ಟು ನಾವು ಕೋಲಿ ಸಮಾಜದವರು, ನಾವು ಅಂಬಿಗರು, ನಾವು ನಂಬಿಗಸ್ತರು. ನಮ್ಮ ಹೋರಾಟ ಏನಾಗುತ್ತೆ ಗೊತ್ತಾ? ಈ ನಮಗೆ ನಾವು ಹೋರಾಟ ಮಾಡಿದ್ರೆ ಈಗ MP ಚುನಾವಣೆ ಕೂಡ ಬರ್ತಾ ಇದೆ. ಆದ ಕಾರಣ ನಮ್ಮ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಎಲ್ಲಪ್ಪ ಸಮಾಜ ಒಂದಾಗ್ಯದ, ಒಗ್ಗಟ್ಟಾಗ್ಯದ, ಸಮಾಜ ಫುಲ್ ಇದು ಆಗ್ಯದ ಅಂತ ಜನ ನಾವು ತೋರಿಸಿದ್ರೆ ನಮ್ಗೆ ರಾತ್ರೋರಾತ್ರಿ ಎಷ್ಟೇ ಆಗ್ತದ ಅಂತ, ನಮ್ಮ ರಾತ್ರೋರಾತ್ರಿ ಎಷ್ಟೇ ಆಗ್ಲಿಕ್ಕೆ ಸಾಧ್ಯ ಆಗ್ತದ. ಯಾಕಂದ್ರೆ ನಾವು ತೋರಿಸ್ಬೇಕು. ನಾವು ಈ ಕಮಕನೂರ್ ಸಾಹೇಬ್ರು ಮಾಡ್ತಾ ಇದ್ದಾರೆ, ಇನ್ನೊಬ್ರು ಬೇರೆಯವ್ರು ಯಾರನ್ನೂ ಮಾಡ್ಲಿಕ್ಕೆ ರಾಜ್ಯ ಮಟ್ಟದಲ್ಲಿ ಫಸ್ಟ್ MLC ಆಗಿದ್ದು ನಮ್ಮ ಸಮಾಜದಲ್ಲಿ ಶಿವಣ್ಣ ಹೇಳಿದ್ರೆ ಇನ್ನವರು ಇನ್ನ ಈಗ ನಮ್ಮ ಸಮಾಜದಲ್ಲಿ ಅತಿ ಅಸೆಂಬ್ಲಿಯಲ್ಲಿ ಮಾತಾಡೋರು ಯಾರೂ ಇಲ್ಲ. ಮೇನ್ ಯಾರಿದ್ದಾರೆ ಅಂತ ಕಮಕನೂರ್ ಸಾಹೇಬರು ಇದ್ದಾರೆ. ಅಂತರೆಲ್ಲ ಅವರಿಗೆ ಬೆಂಬಲ ನೀಡಿ ನಾವು ಸಮಾಜ ಏನದ, ನಾವೇ ಹಿಂಗ ಇವ್ರು ಹಂಗಲ್ಲ, ಅದು ಪಕ್ಷ ಪಕ್ಷಪಾತದ, ಅದು ಅದ, ಈ ಪಕ್ಷ ಆ ಪಕ್ಷ ಏನಿಲ್ಲ. ನಮ್ಮ ಸಮಾಜವನ್ನೇ ಪಕ್ಷ, ಸಮಾಜ ನಮ್ಮ ಪಕ್ಷ ಅಂತ ನಡ್ಕೊಂಡು ನಾವು ನಡೆದ್ರೆ ನಮಗೇನಿಲ್ಲ. ನಮ್ಮ ವಿಠ್ಠಲ್ ಅವ್ರದ್ದು ಏನು ಕನಸಿತ್ತು ಅಷ್ಟೇ, ಆ ಕನಸು ನನಸಾಗಲು ಸಾಧ್ಯ ಆಗ್ತದ. ಆದ ಕಾರಣ ಸಮಾಜದ ಬಾಂಧವರು ಯಾವುದೇ ಗುಲ್ಬರ್ಗ ಜಿಲ್ಲೆ ಆಗಲಿ, ಪ್ರತಿ ತಾಲೂಕಿನಿಂದ ಪ್ರತಿ ಹಳ್ಳಿಗಳಿಂದ ಕರ್ನಾಟಕ ರಾಜ್ಯ ತುಂಬ ನಮ್ಮ ಸಮಾಜ ಜನರು ಸುಮಾರು ಏನಿಲ್ಲ ಅಂತಂದ್ರೆ 1 ಕೋಟಿ ಅಂಬಿಗರು ಇದ್ದೇವು ನಾವು. ಏಕ್ ಕೋಲಿ ಲಾಖ್ ಕೋಲಿ ಅಂತ ನಾವು ಈ ಹೋರಾಟ ಚಾಲು ಮಾಡೋಣ. ಈ ಹೋರಾಟ ಏನ್ ಮಾಡೋಣ, ಒಬ್ಬ ಅಂಬಿಗ ಲಕ್ಷ ಅಂಬಿಗ, ಲಕ್ಷ ಅಂಬಿಗ ಬರುವಂಥದ್ದು ನಾವು ಮಾಡ್ಕೋಬೇಕು. 25ನೇ ತಾರೀಕು ನಾವು ಒಗ್ಗಟ್ಟಾಗಿದ್ದೇವೆ, ನಾವು ಒಂದಾಗಿದ್ದೇವೆ ಅಂಬ ತೋರಿಸ್ಬೇಕು. ನಾವೇನದ ನಾವು ಮಾಡಿ ತೋರಿಸ್ಬೇಕಂತಂದು ಎಲ್ಲ ನನ್ನ ಸಮಾಜದ ಬಾಂಧವರಲ್ಲಿ ಬೇಡಿಕೊಳ್ಳುತ್ತೇನೆ.
ಈ ಕಾರ್ಯಕ್ರಮಕ್ಕೆ ಸುಮಾರು ಒಂದು 25 ಲಕ್ಷ ಜನರ ಆಗಮಿಸುವ ನಿರೀಕ್ಷೆ ಇದೆ. ಅಂಥ ಬೃಹತ್ ಪ್ರಮಾಣದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕೂಲಿ ಕಬ್ಬಲಿಗ ಕಾರ್ಯಕರ್ತರು ಈಗಾಗಲೇ ಕಾರ್ಯನಿರ್ವಹಿಸುತ್ತಿದ್ದಾರೆ ಮತ್ತು ಈ ಸಮಾಜದ ಎಲ್ಲ ಮಠಾಧೀಶ್ವರರು ಮತ್ತು ಕಲ್ಯಾಣ ನಾಡಿನಲ್ಲಿರ್ತಕ್ಕಂಥ ಬಸವಣ್ಣರ ನಾಡಿನಲ್ಲಿ ಆಗಿ ಹೋದಂಥ ಮತ್ತು ಈಗಿದ್ದಂಥ ಕೆಲವು ಪ್ರಮುಖ ಶರಣರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಇದರ ಸ್ಪಷ್ಟ ಚಿತ್ರಣವನ್ನು ನಾಳೆ 9ನೇ ತಾರೀಕು ಹೊರಬೀಳಲಿದೆ. ಅವತ್ತಿನ ದಿವಸ ಸಮಾಜದ ಒಂದು ಬೃಹತ್ ಪೂರ್ವಭಾವಿ ಸಿದ್ಧತೆಯ ಬೃಹತ್ ಸಮಾವೇಶವಿದೆ. ಆ ಸಮಾರಂಭದಲ್ಲಿ ಯಾವ್ಯಾವ ರೀತಿಯಿಂದ ಈ ಕಾರ್ಯಕ್ರಮ ನಿರ್ವಹಿಸಬೇಕೆಂಬುದು ಚಿತ್ರಣ ಹೊರಬೀಳಲಿದೆ. ಈ ಪೂರ್ವಭಾವಿ ಸಭೆಗೆ ರಾಜ್ಯ ಮಟ್ಟದ ಎಲ್ಲ ನಾಯಕರು ಆಗಮಿಸುತ್ತಿದ್ದಾರೆ. ಇದು ನಮ್ಮ ಸಮಾಜದ ಹಿರಿಯ ಮುಖಂಡರು ಮತ್ತು ಈ ಕರ್ನಾಟಕ ರಾಜ್ಯದ ಸರ್ಕಾರದಲ್ಲಿ ನಮ್ಮ ಸಮಾಜದ ಒಂದು ಭಾಗಿಯಾದ, ನಮ್ಮ ಸಮಾಜದ ಪ್ರತಿನಿಧಿಯಾಗಿ ಭಾಗಿಯಾದಂಥ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರವರ ಒಂದು ಆಶೆ ಏನಪ್ಪ ಅಂದ್ರೆ, ಅವರು ವಿಧಾನ ಪರಿಷತ್ತಿನ ಸದಸ್ಯರಾದ ಮರುದಿನವೇ ಒಂದು ಹೇಳಿಕೆ ಕೊಟ್ಟಿದ್ದರು. ನಾ ಏನು ಮಾಡ್ತೀನೋ ಗುರುತಿಲ್ಲ, ಆದ್ರೆ ಈ ಸಮಾಜ ಎಷ್ಟೇ ಮಾಡಿ ತೋರಿಸ್ತೀನಿ, ನಂಗೆ ನೀ ಏನು ಮಾಡ್ತಿ ಅಂತ ಕೇಳಬೇಡ್ರಿ, ಎಷ್ಟೇ ಮಾಡೋ ಜುಮ್ಮೆದಾರಿ ನಂದಂತ ಅವತ್ತು ವಾಗ್ದಾನ ಮಾಡಿರು. ಅದ್ರ ಪ್ರಕಾರ ಅವ್ರು ಏನೋ ಈ ಸಮಾಜಕ್ಕೆ ಎಷ್ಟೇ ಮಾಡೇ ತೀರಬೇಕು. ಆದ್ರೆ ಅವರು ಎಲ್ಲಿ ನಾ ರಕ್ತದಾಗ ಬರೆದು ಕೊಡ್ತೀನಿ, ನಾ ಜೀವ ಹೊಡ್ಕೋತೀನಿ ಅಂತ ಹೇಳಿಲ್ಲ. ನಾ ಏನು ಮಾಡ್ತೀನಿ ಗುರ್ತಿಲ್ಲ, ಎಷ್ಟಿ ಮಾಡ್ತೇವೆ ಅಂತ ಹೇಳ್ಯಾರ.
ಇದು ಸಾಮಾನ್ಯ ಸಭೆಯಲ್ಲ, ಸಾಮಾನ್ಯ ಕೆಲಸವೂ ಅಲ್ಲ ಇದು. ಹಿಂದೆ ಬಹಳಷ್ಟು ಘಟಾನುಘಟಿಗಳು ಈ ಒಂದು ಸಮಾವೇಶನ ಮಾಡಿದ್ದಾರೆ, ಅದು ನೆನೆಸಬೇಕಾಗ್ತದೆ ನಾವು. ಈಗ ನಾವು ಶಿವಾನಂದ ಹೊನಗುಂಟಿಯವರು ಮಾತಾಡಲ್ಲ ಮಾತಾಡಲ್ಲ ಅಂತೇಳಿ ಎಲ್ಲ ವಿಷಯಗಳನ್ನು ಪ್ರಸ್ತಾವನೆ ಮಾಡಿದರು. ಅದರಲ್ಲಿ ಸತ್ಯಾಂಶ ಇದೆ. ಬಸವರಾಜ ಹರವಾಳ ಸರ್ ಅವರು ಕೂಡ ಮಾತಾಡಿದರು, ನಮ್ಮ ಹಿರಿಯರಾದಂಥ ರಮೇಶ್ ನಾಟಿಕರ್ ಅವರು ಕೂಡ ಮಾತಾಡಿದರು. ಈಗ ಅಧ್ಯಕ್ಷರು ಮುತ್ತಿನಂಥ ಮಾತು ಆಡಿ ನಮ್ಮ ಮನವೊಲಿಸಿ ನಮಗೆ ಎಲ್ಲ ಹುರಿದುಂಬಿಸಿ ಅಧ್ಯಕ್ಷ ಕೂಡ ಮಾತಾಡಿದರು. ನಾನೇನು ಭಾಷಣಕಾರ ಅಲ್ಲ, ವಿಷಯಗಳನ್ನು ಕೆಲವೇ ಮಾತುಗಳಲ್ಲಿ ಮುಗಿಸ್ತೇನೆ. ಬಂಧುಗಳೇ, ಮೊನ್ನೆ ಒಂದು ಪೇಪರ್ ಜಾಹೀರಾತಿಯಲ್ಲಿ ನಮ್ಮ ಪ್ರಭಾವಿ ನಾಯಕರು, ನಮ್ಮ ಕೋಲಿ ಸಮಾಜದ ಪ್ರಭಾವಿ ನಾಯಕರು ಮತ್ತು ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ತಿಪ್ಪಣ್ಣಪ್ಪ ಕಮಕನೂರು ಸರ್ ಅವರು, IAC ಅಧ್ಯಕ್ಷರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರು ಬಂದಾಗ ಏನೋ ಒಂದು ಪೂರ್ವ ಒಂದು ಚರ್ಚೆಯನ್ನು ಮಾಡಿದ್ರು ಮೊದಲೇ. ಅದು ಯಾವ ರೀತಿ ಮಾಡ್ತಾರೆ ಅಂತಂದ್ರೆ, ಈ ನಮ್ಮ ಕಲಬುರಗಿಯಲ್ಲಿ ಇದ್ದಂಥ ಎಲ್ಲ ಪ್ರಭಾವಿ ನಾಯಕರನ್ನು ಕರೆಸಿ ಮನವೊಲಿಸಿ ಅವರು ಈ ನಿರ್ಣಯವನ್ನು ತೆಗೆದುಕೊಂಡದ್ದು ನಿಜ. ಆದರೆ ಸಮಯ ಸ್ವಲ್ಪ ಇದ್ದ ಕಾರಣ ಇನ್ನೂ ನಮ್ಮ ಎಲ್ಲರಿಗೂ ಕೂಡ ಕರೆಯೋದು ಏನು ಆಗಿಲ್ಲ ಅಂತಂದ್ರೆ ಅದಕ್ಕೆಲ್ಲರೂ ತಾವು ದೊಡ್ಡ ಮನಸ್ಸು ಮಾಡಬೇಕಿದಕ್ಕೆ. ಯಾಕಂತಂದ್ರೆ ನಾವು ಸಾಹೇಬ್ರ ಬಗ್ಗೆ ಭಾಳ ಹೇಳಂಗಿಲ್ಲ. ನಮ್ಮ ಸಮಾಜದಲ್ಲಿ ಆಗಿ ಹೋದಂಥ ಎಲ್ಲ ಮಂತ್ರಿಗಳು ನಮ್ಮ ಸಮಾಜದವ್ರು ಏನಿದ್ರು ಯಾರೂ ವಿಧಾನ ಪರಿಷತ್ತಿನಲ್ಲಿ ಆಗಲಿ ವಿಧಾನಸಭೆಯಲ್ಲಿ ಮಾತಾಡುವಂಥ ತಾಕತ್ತು ಇದ್ದಿದ್ದಿಲ್ಲ. ತಾವು ಕೂಡ ವೀಕ್ಷಣೆ ಮಾಡಿದ್ರಿ ಮಾಧ್ಯಮದಲ್ಲಿ. ದಯಮಾಡಿ ಕ್ಷಮೆ ಮಾಡಿರಿ. ಮಾಧ್ಯಮ ಮಿತ್ರದ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ತೇನೆ, ಮೊದಲೇ ಹೇಳಬೇಕಾಗಿತ್ತು ಸರ್, ತಾವು ಮೊನ್ನೆ ತಾನೇ ನಮ್ಮ ಪ್ರಭಾವಿ ನಾಯಕರನ್ನು ಗುರುತಿಸಿ ಹೈಕಮಾಂಡ್ ಇವರೊಬ್ಬರೇ ನಮ್ಮ ಪ್ರಭಾವಿ ನಾಯಕರಿದ್ದ ಸಮಾಜದಲ್ಲಿ ಇವರು ಎಲ್ಲರನ್ನ ಕೂಡ ಬೆರೆತು ನಡೆದುಕೊಂಡು ಹೋಗುತ್ತಾರೆ. ಅಂಬಿಗರ ಚೌಡಯ್ಯನ ಯಾವ ರೀತಿ ಇದೆ ಆ ರೀತಿ ಟಿವಿ ಕೂಡ ನಮ್ಮ ನಾಯಕರಲ್ಲಿ ಇದೆ.
ವಿಷಯ ಏನು ಚರ್ಚೆ ಆಗಬೇಕಾಗಿತ್ತು ಅಂದ್ರೆ, ಈ ಕಾರ್ಯಕ್ರಮ ಬರುವ 25ನೇ ತಾರೀಕು ಈ ಕಾರ್ಯಕ್ರಮ ಯಾವ ರೀತಿ ಸಕ್ಸಸ್ ಮಾಡಬೇಕು, ಯಾವ ರೀತಿ ಅದ್ರ ಮೇಲೆ ಫೋಕಸ್ ಮಾಡ್ಬೇಕು ಅಂಬೋದ್ರ ಮೇಲೆ ಸ್ವಲ್ಪ ಜಾಸ್ತಿ ಒತ್ತು ಕೊಡಬೇಕಾಗಿತ್ತು ಅಂತ ನನ್ನ ಅನಿಸಿಕೆ ಅದ. ಯಾಕಪ್ಪ ಅಂದ್ರೆ ಈ ಕಾರ್ಯಕ್ರಮ ರಾಜ್ಯ ಮಟ್ಟದ, ಇದು ಒಂದು ಫೇಲ್ ಆಯ್ತಂದ್ರೆ ತಿಪ್ಪಣ್ಣಪ್ಪರ್ದು ಹೋಗಲ್ಲ, ಇಡೀ ಕೋಲಿ ಸಮಾಜ ಇಜ್ಜತ್ ಹೋಗ್ತದ. ಇದು ಅರ್ಥ ಮಾಡ್ಕೋಬೇಕು ನಾವು. ಇದು ರಾಜ್ಯ ಮಟ್ಟದ ಸಮಾವೇಶ ಅದ. ಹೀಗಾಗಿ ನಾವು ಎಲ್ಲ ಕುಂತಂಥವ್ರು ಇಲ್ಲಿ ಸಾವಿರ ಸಾವಿರ ಜನಕ್ಕೆ ತರೋಂಥ ಕೆಪಾಸಿಟಿ ಇದ್ದವರೇ ಇದ್ದಿದ್ದೆವು. ನಾವು ಆದಷ್ಟು ಈ 10ನೇ ತಾರೀಕು 9ನೇ ತಾರೀಕೇನು ಪೂರ್ವ ರಾಜ್ಯ ಮಟ್ಟದ ನಾಯಕರು ಬರ್ತಾರೆ ತಾಲೂಕಾ ಜಿಲ್ಲಾಲಿಂದ. ಆ ಸಭೆ ಮುಗಿದ ಕೂಡಲೇ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗಿ ನಾವೇ ಸ್ವಂತ ಡಿಸಿಷನ್ ತೊಗೊಂಡು ಪ್ರತಿ ಹಳ್ಳಿ ಹಳ್ಳಿಗೂ ಮನೆ ಮನೆಗೂ ಹೋಗಬೇಕು. ಮತ್ತು ಆ ಹಳ್ಳಿಗೆ ಹೋದಂತಲ್ಲಿ ಅಲ್ಲಿ ಮುಖಂಡರುಗಳಿಗೆ ಧ್ವಜದ ವ್ಯವಸ್ಥೆ, ಬರುವ ಹೋಗೋದು ಎಲ್ಲ ಇದು ಮಾಡೋದು, ಅವರಿಗೆಲ್ಲ ಬ್ಯಾನರ್ ಆಗಲಿ ಕಟೌಟ್ ಆಗಲಿ ಇಂಥದ್ರ ಮೂಲಕ ಹೆಚ್ಚಿನ ಪ್ರಚಾರ ಕೊಡಬೇಕು. ಮತ್ತು ನಮ್ಮ ನಗರ ಏನು ಮೆರವಣಿಗೆ ಅಂತೂ ಇರಲ್ಲ, ಸಮಾವೇಶಕ್ಕೆ NV ಮೈದಾನದವರೆಗೆ ಏನು ಮುಖ್ಯ ರಸ್ತೆಗಳವ ಅಲ್ಲೆಲ್ಲ ನಮ್ಮ ಸಮಾಜದ ಬ್ಯಾನರ್ಗಳು ವಿಜೃಂಭಣೆಯಲ್ಲಿಂದ ಕಾಣಬೇಕು. ಅಂದ್ರೆ ಮಂದಿಗೆಲ್ಲ ಹೆಚ್ಚಿಗೆ ಅಟ್ರಾಕ್ಟಿವ್ ಆಗಬೇಕು, ಬೇರೆ ಜಾತಿಯವ್ರು ನೋಡಿ ಪರೇಶಾನ್ ಆಗ್ಬೇಕು. ಇದು ಕೋಲಿ ಸಮಾವೇಶದ ಏನು ದೊಡ್ಡ ಸಾಗರದ ಇದನ್ನೇ ನೇರ್ಸ್ಲತ್ತಾರ ಅನ್ನಪ್ಲೇ ಆಗಬೇಕು. ಆ ಬರೇ ಆ ಜನಕ್ಕೆ ನೋಡೇ ಆ ರಾಜಕೀಯ ಪಕ್ಷದವ್ರು ಯಾರೇ ಇರಲಿ, BJP ಅವ್ರು ಇರಲಿ, ಕಾಂಗ್ರೆಸ್ ಇರಲಿ, JDS ಇರಲಿ, ಅವ್ರಿಗೆ ಅಂಜಿಕೆ ಹುಟ್ಸೋಂಥ ಕೆಲಸ ಮಾಡಬೇಕು. ಆದ್ರೆ ನಮ್ಮ ಮುಖಂಡ ತಿಪ್ಪಣ್ಣಪ್ಪ ಕಮಕನೂರವ್ರ ನೇತೃತ್ವದಲ್ಲಿ ಇಂಥ ಕಾರ್ಯಕ್ರಮ ಆಲತ್ತದ. ಸಮಾಜನಾಗ ಯಾರೇ ಮಾಡಿದ್ರು ಇವ್ರ ಸಂಘಟನೆ ಮುಖಾಂತರ ನಮ್ಮ ಶಕ್ತಿ ತೋರ್ಸೋಂಥ ಕೆಲಸ ಆಗ್ಬೇಕಂತೇಳಿ
ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕಾಗಿ ಹೇಳಿ.
ಮೊದಲು ನಾನು 25 ವರ್ಷ 8 ತಿಂಗಳ ಆರ್ಮಿಯಲ್ಲಿ ಸರ್ವಿಸ್ ಮಾಡಿ ಬಂದೀನಿ.
ಯಾಕಂದ್ರೆ ನಾ ಸಮಾಜ ಎಲ್ಲಿ south block, north block, parliament ಎಲ್ಲ ನೋಡೀನಿ. ಆದ್ರೆ ನಮ್ಮ ಸಮಾಜಕ್ಕೆ ಯಾವಾಗಲೂ ತುಳ್ಕೊತೆ ಬಂದಾರ. ಈಗೇನಪ್ಪ ತಿಪ್ಪಣ್ಣಪ್ಪ ಕಮಕನೂರು ಒಂದು ಸಮಾವೇಶ ಇಟ್ರ ನಮಗೆ ಹೆಮ್ಮೆಯ ವಿಷಯ. ಯಾಕಂದ್ರೆ ಅಲ್ಲಿ ನಾವು ವಾಲಂಟಿಯರಾಗಿ ಹೋಗ್ಬೇಕು. ನಮಗೆ ದ್ವಿಪಕ್ಷೀಯ ಏಕಪಕ್ಷೀಯ ಈ ಮಾತೇ ಅನ್ನಬಾರ್ದು. ರಿಯಲಿ ಅಂದ್ರೆ ಓನ್ ಮೈ ಒಂದು ವಿಠಲ್ ಹೇರೋದವ್ರದ್ದೊಂದು ನನಗೆ ಒಂದು ಮಾತು ನೆನಪದ. ನಾ ಅಲ್ಲಿ ಗಣಾಪುರದಾಗ ಓದ್ತಿದ್ನು. ಬುಡ್ಡ ಶೇರ್ ಬುಡ್ಡ ಹೋಗತ್ತು ಶಿಕಾರ ಕರ್ನಾ ಛೋಡ್ತಾನೆ. ನಾವು ಏನಪ್ಪ ಶಿಕಾರ ಮಾಡ್ಕೋತಿರ್ಬೇಕು. ನಮ್ಗೆ ಏನಪ್ಪ ಅಂದ್ರೆ ಗುಟ್ಟಿ ಮುರಿ ಬೈಟ್ ಜಾಸ್ತಿ ತೋಡ. ನಮ್ಮ ಗುರಿ ಮುಟ್ಟೋ ತನಕ ನಾವೇನಪ್ಪ ಅಂದ್ರೆ ಇದೇ ಥರ ಹೋರಾಟ ಮಾಡಿದ್ರೆ ನಾವೇನಪ್ಪ ಮುಂದೆ ಸಕ್ಸಸ್ ಆಗ್ತೀವಿ. ಇವತ್ತಿನ ದಿವಸ ಏನಪ್ಪ ಅಂದ್ರೆ ಖುಷಿ ಇರಬೇಕು. ಯಾರೇ ಕಾಂಗ್ರೆಸ್ದವ್ರು ಆಗಲಿ, BJPದವ್ರು ಆಗಲಿ, JDSದವ್ರು ಯಾರೇ ಆಗಲಿ, ನಾವು ದುಡ್ಡು ಹಾಕಿ ನಾವು ವಾಲಂಟಿಯರ್ ಮಾಡಿ ಏನಪ್ಪ ಅಂದ್ರೆ ಸಮಾವೇಶ ಏನಪ್ಪ ಅಂದ್ರೆ ದೊಡ್ಡ ಇದರಿಂದ ವಿಜೃಂಭಣೆಯಿಂದ ಮಾಡಬೇಕು. ಇಲ್ಲ, ನಾನು ಗ್ರೂಪ್ನಲ್ಲಿ ನೋಡ್ತೀನಿ, ನನಗೆ ಏಕಪಕ್ಷದ ನಮಗೆ ಹೇಳಿಲ್ಲ, ನಿಮಗೆ ಹೇಳಿಲ್ಲ, ಬೈ ಮಿಸ್ಟೇಕ್ ಹೇಳಲಿಕ್ಕಿಲ್ಲ. ಅದರಲ್ಲಿ ನಾವು ಇನ್ವಾಲ್ವ್ ಆಗ್ಬೇಕು ಅನ್ನೋದು ಒಂದು ಖುಷಿ ನಿಮ್ಮಲ್ಲಿ ಇರಬೇಕು. ಆದ್ರೆ ಖುಷಿ ಇಲ್ಲ. ಕೆಲವೊಬ್ಬರು ಮ್ಯಾಗ ಎಳಿತಾರೆ, ಕೆಲವೊಬ್ರಿಗೆ ಎಳಿತಾರೆ. ಈಗ ಎಲ್ಲರೂ ಯುವಕರು ಕೂಡಿ ಒಳ್ಳೆ ವಿಜೃಂಭಣೆಯಿಂದ ನಾವೇನಪ್ಪ ಅಂದ್ರೆ ನಮ್ಮ ಅಫ್ಜಲ್ಪುರ ತಾಲೂಕದವನು ಅಫ್ಜಲ್ಪುರದ ಪೂರ ನಾ ಏನಪ್ಪ ಹೊಣೆ ಹೊತ್ಕೊಂಡು ನಾ ತರಿಸೋ ಕೆಪಾಸಿಟಿ ನನ್ನ ಹತ್ತಿರದ, ನಾ ತರಿಸ್ತೀನಿ, ಬಿಡಲ್ಲ. ಈಗ ನಮಗೆ ಖುಷಿ ಇರಬೇಕು. ಈಗ ತಿಪ್ಪಣ್ಣಪುರ ನಮಗೇನಪ್ಪ ಅಂದ್ರೆ ಈಗ ನಮ್ಮ ಹೆಮ್ಮೆ, ನಮ್ಮ ಸಮಾಜದ ಏನಪ್ಪ ಬಲಡ್ಡ ಮುಖಂಡ ಅವ್ರೇ ಯಾರು. ಈಗ ಏನಪ್ಪ ದಿವಂಗತ ವಿಠಲ್ ಹೇರೂರು ಇದ್ರು, ಈಗ ಏನಪ್ಪ ನೆಕ್ಸ್ಟ್ ಅವರೇ. ಈಗ ಅವ್ರು ಏನು ಹೇಳಿದ ಆ ಮಾರ್ಗದರ್ಶಿ ಪ್ರಕಾರ ನಾವು ಹೋಗ್ಬೇಕು. ಇಲ್ಲಪ್ಪ ನಮ್ಗೆ ಕರೆದಿಲ್ಲ, ಅದನ್ನು ಯಾವಾಗಲೂ ವೈಮರ್ಶೆ ಮಾಡಬಾರ್ದು. ಇದರಲ್ಲಿ ಏನಪ್ಪ ಹೋರಾಟ ಮಾಡೋದು ನಮ್ದು ಏನಪ್ಪ ಮೇನ್ ಮುಖ್ಯ ಏನಪ್ಪ ಅಂದ್ರೆ ನಮ್ಮ ST ಸಮಯ ಆಗಲೇಬೇಕು. ಈಗ ಯಾರು ರಮೇಶ್ ನಾಟಿಕರ್ ಅವ್ರು ಹೇಳಿದ್ರು, ಆನಂತರ ಡಗ್ಗಿ ಸರ್ ಹೇಳಿದ್ರು, ಸಂತೋಷ್ ಸರ್ ಹೇಳಿದ್ರು, ಹರವಾಳ್ ಸರ್ ಹೇಳಿದ್ರು, ಎಲ್ಲರೂ ಕೂಡಿ ಯಾವ ಪಕ್ಷ ಪಾತ ಇಲ್ಲದೆ ಏನಪ್ಪ ಅಂದ್ರೆ ನಾವೇನಪ್ಪ ಅಂದ್ರೆ ಸಂಘಟನೆ ತೋರಿಸ್ಬೇಕು. 25ನೇ ತಾರೀಕು ಏನಪ್ಪ ಅಂದ್ರೆ ದೊಡ್ಡ ವಿಜೃಂಭಣೆ ತೋರಿಸಿದಾಗ ನಮಗೆ ಏನಪ್ಪ ಅಲ್ಲಿ ಏನಪ್ಪ ಅಂದ್ರೆ ST ಅನ್ನೋದು ಪಕ್ಕ ಕನ್ಫರ್ಮ್. ऊपर भी वही सरकार, नीचे भी यही, डबल इंजन नहीं, नीचे बीजेपी है तो ऊपर नीचे कांग्रेस, ऊपर बीजेपी, लेकिन हमारा बात मानना पड़ेगा उसको, चाहे मोदी हो चाहे कोई भी हो। क्यों हमारा इतना संगठन सबसे कर्नाटक अंदर हमारा समाज जो बहुत बड़ा समाज है।